ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಪಾದಯಾತ್ರಿ ಅಂತ. ಕರ್ನಾಟಕ ಪ್ರದೇಶ್ ಜೆ ಡಿ ಎಸ್ ಪಕ್ಷದ ಸೇವಾದಳ ವಿಭಾಗದ ರಾಜ್ಯಾಧ್ಯಕ್ಷ, ಜೊತೆಗೆ ಮೊನ್ನೆ ತಾನೇ ರಾಜ್ಯ ವಕ್ತಾರರಾಗಿ ನೇಮಕ ಮಾಡಿದ್ದಾರೆ. ಜೆ ಡಿ ಎಸ್ ಸೇವಾದಳದ ರಾಜ್ಯ ಅಧ್ಯಕ್ಷನಾಗಿ ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿ, ಅದು ದೆಹಲಿಯ ಕೆಂಪು ಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದ ಏಕೈಕ ಕನ್ನಡಿಗರ ಶಾಶ್ವತ ಪ್ರಧಾನಿ ಸನ್ಮಾನ್ಯ ಶ್ರೀ ದೇವೇಗೌಡಜಿಯವರ ಆಶೀರ್ವಾದದಿಂದ ನಾನು ಇಡೀ ರಾಜ್ಯದಲ್ಲಿ ಸಮರ್ಥವಾಗಿ ಸೇವಾದಳ ಸಂಘಟನೆಯನ್ನು ಮಾಡ್ಕೊಂತ ಬರ್ತಾ ಇದ್ದೇನೆ. ಆ ದೇವೇಗೌಡಜಿಯವರು ಈ ಕರ್ನಾಟಕದ ಭುವನೇಶ್ವರಿಯ ಆಶೀರ್ವಾದ, ಚಾಮುಂಡೇಶ್ವರಿಯ ಆಶೀರ್ವಾದ, ಹಾಸನಾಂಬೆಯ ಆಶೀರ್ವಾದ ಹಾಗೂ ಹಾಸನ ಜನತೆಯ ಎಲ್ಲ ಜನರ ಸಂಪೂರ್ಣ ಆಶೀರ್ವಾದದೊಂದಿಗೆ ತಾವು ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ನಂತರ ಭಾರತ ದೇಶದ ರಾಜಕಾರಣದಲ್ಲಿ, ಕರ್ನಾಟಕದ ರಾಜಕಾರಣದಲ್ಲಿ, ಕಾಂಗ್ರೆಸ್ಸೇತರ ರಾಜಕಾರಣದಲ್ಲಿ ದೇವೇಗೌಡಜಿ ಅನ್ನೋ ದೈತ್ಯ ಶಕ್ತಿ ಈ ರಾಷ್ಟ್ರಕ್ಕೆ ಸಮರ್ಪಣೆಯಾಯಿತು. ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ಜಿಯವರ ನಂತರ ಈ ರಾಷ್ಟ್ರದಲ್ಲಿ ಪ್ರಬಲವಾದಂಥ ತೃತೀಯ ರಂಗವನ್ನು ಹುಟ್ಟುಹಾಕಿ ಆ ಆ ಮೂಲಕ ಈ ದೇಶದ ಪ್ರಧಾನಿಗಳಾಗಿ ಅವರ ಆಶೀರ್ವಾದದ ಬಲ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಆರರ ನಂತರ ಸುವರ್ಣ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ದೇವೇಗೌಡಜಿಯವರನ್ನು, ಕುಮಾರಸ್ವಾಮಿಯವರನ್ನು ಈ ರಾಜ್ಯಕ್ಕೆ ಕೊಡುಗೆಯಾಗಿ ನೀಡಿದ್ದು, ಮತ್ತು ಇಂಧನ, ಲೋಕೋಪಯೋಗಿ, ಗ್ರಾಮೀಣಾಭಿವೃದ್ಧಿ, ರೈತ ಪರವಾದಂಥ ಯೋಜನೆಗಳು ರಾಜ್ಯಾದ್ಯಂತ ಸಮರ್ಥವಾಗಿ ಇವತ್ತೇನಾದರೂ ನಾವು ಅಭಿವೃದ್ಧಿ ರೂಪದಲ್ಲಿ ಕಾಣೋದಾದರೆ ಈ ಜಿಲ್ಲೆ ಹುಟ್ಟು ಹಾಕಿದಂಥ ಸಮರ್ಥ ರಾಜಕಾರಣಿಗಳು ದೇವೇಗೌಡಜಿಯವರ ಆಶೀರ್ವಾದದಿಂದ ಕೆಲಸ ಮಾಡೋಂಥ ಭಾಗ್ಯ ಸಿಕ್ಕಿತ್ತು. ನಾವು ದೇಶದ ರಾಜಕಾರಣವನ್ನು ಅವಲೋಕನೆ ಮಾಡಿದರೆ ಈ ರಾಷ್ಟ್ರದ ಮುಂಚೂಣಿಯಲ್ಲಿ ಇವತ್ತು ಕರ್ನಾಟಕ ಕಾಣಸಿಗೋದಾದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನಂತರ, ಸರ್ ಎಂ ವಿಶ್ವೇಶ್ವರಯ್ಯನವರ ನಂತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಸುಖಿ ಸಮೃದ್ಧಿ ಸ್ವಾಭಿಮಾನಿ ನವ ಕರ್ನಾಟಕ ನಿರ್ಮಾಣದ ಸ್ಥಾಪನೆ ಮಾಡೋದರಲ್ಲಿ ದೇವೇಗೌಡರ ಮತ್ತು ಅವರ ಸುಪುತ್ರರ ಕೊಡುಗೆಯನ್ನು ಈ ರಾಜ್ಯ, ಈ ದೇಶ ಮತ್ತು ವಿಶೇಷವಾಗಿ ಈ ಜಿಲ್ಲೆ ಕಡೆಗಣಿಸುವಂತಿಲ್ಲ ಅನ್ನೋದನ್ನು ಹಾದಿ ಬೀದಿನಲ್ಲೆಲ್ಲ ಇಡೀ ರಾಜ್ಯದ ಜನ ಮಾತಾಡ್ತಾರೆ ಅನ್ನೋದನ್ನು ನಾನು ಕೇಳಿದೆ. ಸೊ ಪಕ್ಷವನ್ನು ಜನತಾ ಪಕ್ಷದ ರೂಪದಲ್ಲಿ ಕಟ್ಟಿ ಆ ನಂತರ ಜೆ ಪಿ ಅವರ ನಂತರ ಇಡೀ ರಾಷ್ಟ್ರದಲ್ಲಿ ತೃತೀಯ ರಂಗದ ಪ್ರಾದೇಶಿಕ ಶಕ್ತಿಗಳನ್ನು ಒಗ್ಗೂಡಿಸುವುದರ ಜೊತೆಗೆ ಕರ್ನಾಟಕದಲ್ಲಿ ಜನತಾ ರಂಗ, ಜನತಾ ಪಕ್ಷ, ಜಾತ್ಯತೀತ ಜನತಾದಳ ಇಂದಿನವರೆಗೂ ಈಗಲೂ ಸಹ ವಿಶ್ವ ನಾಯಕರು ಅಂತ ಹೇಳಿ ಎರಡು ಸಾವಿರದ ಹದಿಮೂರರ ನಂತರ ಈ ರಾಷ್ಟ್ರಕ್ಕೆ ಸಮರ್ಥ ನಾಯಕತ್ವವನ್ನು ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೋದಿಜಿಯವರ ಎನ್ ಡಿ ಎ ಮೈತ್ರಿ ಪಕ್ಷದ ಅಂಗಪಕ್ಷವಾಗಿ ದೇವೇಗೌಡಜಿಯವರ ಸಲಹೆಗಳು ಸಹ ಬಹುತೇಕ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಈ ರಾಜ್ಯದ ಮಂಜೂರಾದಂಥ ಯೋಜನೆಗಳಲ್ಲಿ ದೇವೇಗೌಡರ ದೈತ್ಯ ಶಕ್ತಿಯನ್ನು ನಾವೆಲ್ಲ ಕಾಣ್ಬೋದು. ಈ ರಾಜ್ಯದ ನೀರಾವರಿ ಅಭಿವೃದ್ಧಿ, ಕೊಡುಗೆ, ರೈಲ್ವೆ ಅನುದಾನ ಇಂಥ ಬಹಳಷ್ಟು ಯೋಜನೆಗಳಲ್ಲಿ ಇವತ್ತು ದೇವೇಗೌಡರು ರಾಜ್ಯಸಭೆಯಲ್ಲಿ ಇಡೀ ತೊಂಬತ್ತೇಳರ ವಯಸ್ಸಲ್ಲಿ ಟೇಬಲ್ ಕೊಟ್ಟು ಈ ರಾಜ್ಯಕ್ಕೆ ನ್ಯಾಯ ಕೊಡಿಸ್ತಾರೆ ಅನ್ನೋದಾದರೆ ನಾವು ಈ ನಾವು ದೇವೇಗೌಡರ ಕೊಡುಗೆಯನ್ನು ಕಡೆಗಣಿಸುತ್ತಾ ಇಲ್ಲ. ಜೊತೆಗೆ ಜನತಾ ದರ್ಶನ, ನೀರಾವರಿ, ರೈತರ ಸಮಸ್ಯೆಗಳು ಮತ್ತು ಕುಮಾರಸ್ವಾಮಿ ಹಮ್ಮಿಕೊಂಡಂಥ ರೈತರ ಸಾಲ ಮನ್ನಾ ಮತ್ತು ಅವರ ಜನತಾ ದರ್ಶನ, ಗ್ರಾಮೋತ್ಸವ, ಸುವರ್ಣ ಕರ್ನಾಟಕ, ಸುವರ್ಣ ಗ್ರಾಮ, ಈ ರಾಜ್ಯದ ರೈತರಿಗೆ ವಿಶೇಷವಾಗಿ ದೇವೇಗೌಡರು ಕೊಟ್ಟಂಥ ಹಿಂದುಳಿದವರು ಮತ್ತು ದಲಿತರು, ವಿಶೇಷವಾಗಿ ಮಧ್ಯಮ ವರ್ಗದವರ ಜಮೀನುಗಳಿಗೆ ಮತ್ತು ಅವರ ಪ್ರದೇಶಕ್ಕೆ ನೀರು ಉಣಿಸ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ, ಅದರ ಜೊತೆ ಜೊತೆಗೆ ಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಏತ ನೀರಾವರಿ ನಿಗಮವನ್ನು ನಾವು ಕಂಡರೆ ನಮ್ಮ ರಾಜ್ಯದ ಜ್ವಲಂತ ನೀರಾವರಿ ಸಮಸ್ಯೆಗಳನ್ನು ಪೂರೈಸ್ತಕ್ಕಂಥ ಈ ನಮ್ಮ ಕರ್ನಾ ಮೈಸೂರು ಭಾಗದ ಕಾವೇರಿ ಇರ್ಬೋದು, ಉತ್ತರ ಕರ್ನಾಟಕ ಭಾಗದ ಕೃಷ್ಣ ಇರ್ಬೋದು, ಮಲಪ್ರಭಾ ಇರ್ಬೋದು, ಘಟಪ್ರಭಾ ಇರ್ಬೋದು, ತುಂಗಭದ್ರಾ ಇರ್ಬೋದು, ಕಾರಂಜ ಇರ್ಬೋದು, ದೂದ್ಗಂಗಾ ಇರ್ಬೋದು, ವೇದಗಂಗಾ ಇರ್ಬೋದು, ಹೇಮಾವತಿ ಇರ್ಬೋದು, ಅಘನಾಶಿನಿ ಇರ್ಬೋದು. ಸಮಯದ ಅಭಾವ ಇರೋದ್ರಿಂದ ನಾವೆಲ್ಲ ಏನು ಕ ನದಿಗಳ ಪಾತ್ರವನ್ನು ಕಾಣ್ತೀವಿ, ಜಮೀನು ಮತ್ತು ರೈತರ ಜೀವನವನ್ನು ಹೆಸರಾಗಿಸಿ ಅದರ ಜೊತೆ ಜೊತೆಗೆ ಆ ಯೋಜನೆಗಳನ್ನು ಕಾರ್ಯಗತ ಮಾಡಿ, ಜೊತೆ ಜೊತೆಗೆ ಆ ನದಿಗಳು ನೀರನ್ನು ಪೂರೈಸೋದಕ್ಕೆ ಸಾಧ್ಯ ಇರತಕ್ಕಂಥ ಏತ ನೀರಾವರಿ ನಿಗಮವನ್ನು ಪ್ರಪ್ರಥಮವಾಗಿ ರಾಷ್ಟ್ರದಲ್ಲಿ ಜಾರಿಗೆ ತಂದಿದೆ. ಕರ್ನಾಟಕದಲ್ಲಿ ದೇವೇಗೌಡರು ಜಾರಿಗೆ ತಂದಂಥ ಏತ ನೀರಾವರಿ ಇವತ್ತು ಬಹಳಷ್ಟು ಯೋಜನೆಗಳ ಮುಖಾಂತರ ರಾಜ್ಯದ ವಿಶಾಲವಾದಂಥ ಪ್ರದೇಶಗಳಿಗೆ ನೀರಾವರಿಯನ್ನು ಕೊಡ್ತಾರೆ. ಅದರ ಪ್ರತಿಫಲ ನಾವಿವತ್ತು ಸಿಂದಗಿ, ಬಿಜಾಪುರ ಜಿಲ್ಲೆ ಸಿಂದಗಿನಲ್ಲಿ ದೇವೇಗೌಡರ ಪ್ರತಿಮೆ ಮಾಡ್ತಾರೆ ರೈತರು, ದೇವದುರ್ಗದಲ್ಲಿ ದೇವೇಗೌಡರ ಪ್ರತಿಮೆ ಮಾಡ್ತಾರೆ ರೈತರು, ಪಕ್ಕದ ಮಂಡ್ಯ ಜಿಲ್ಲೆಯಲ್ಲಿ ಪಾಂಡವಪುರದಲ್ಲಿ ದೇವೇಗೌಡರ ಪ್ರತಿಮೆಯನ್ನು ಮಾಡ್ತಾರೆ ರೈತರು. ಕನಿಷ್ಠ ಪಕ್ಷ ನಾವು ಅವರನ್ನು ಸ್ಮರಿಸೋದು ಬೇಕಾಗಿಲ್ಲ, ಅವರ ಕಾರ್ಯವನ್ನು ಸ್ಮರಿಸೋದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಮಾನಸಿಕವಾಗಿ ಕರ್ನಾಟಕದ ಜನ ಸಿದ್ಧ ಇರಬೇಕಾಗ್ತದೆ ಅನ್ನೋ ಸತ್ಯ ನಾನು ಹೇಳಿದ್ದೀನಿ. ಎಂಬತ್ಮೂರಲ್ಲಿ ನಾನು ದೇವ ದೇವೇಗೌಡ ಚಂದ್ರಶೇಖರ್ಜಿಯವರ ಜೊತೆಯಲ್ಲಿ ದೇವೇಗೌಡರ ಜೊತೆ ನಾನು ಪಾದಯಾತ್ರೆ ಮಾಡಿದ್ದೀನಿ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ, ದೆಹಲಿವರೆಗೂ. ಸೊ ಈ ರಾಜ್ಯದ ಉದ್ದಗಲಕ್ಕೂ ನಾನು ನೋಡಿದ್ದೀನಿ. ಕರ್ನಾಟಕ, ಮಧ್ಯ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಬಯಲುಸೀಮೆ ಕರ್ನಾಟಕ ಇರ್ಬೋದು, ಮೈಸೂರು ಕರ್ನಾಟಕ ಇರ್ಬೋದು.
ಸೊ ಎಲ್ಲ ಪ್ರದೇಶದಲ್ಲಿ ದೇವೇಗೌಡರ ಕೊಡುಗೆ ಹೆಜ್ಜೆ ಗುರುತುಗಳ ರೂಪದಲ್ಲಿ ಕಾಣ್ತವೆ, ಮೈಲಿಗಲ್ಲುಗಳ ರೂಪದಲ್ಲಿ ಕಾಣ್ತವೆ, ಕಾರ್ಯಗತವಾಗಿರ್ತಕ್ಕಂಥ ಯೋಜನೆಗಳ ರೂಪದಲ್ಲಿ ಕಾಣ್ತವೆ, ಕಾರ್ಯಕ್ರಮಗಳ ಅನುಷ್ಠಾನದ ರೂಪದಲ್ಲಿ ಕಾಣ್ತವೆ ಅನ್ನುವಾಗ ನಾವು ಒಂದ್ಸಾರಿ ಅವರ ಕಾರ್ಯನ ಸ್ಮರಿಸೋದ್ರಲ್ಲಿ ನನಗೆ ನಾಚಿಕೆ ಆಗೋದಿಲ್ಲ ಯಾರು ಅಂತ ಭಾವಿಸ್ತೇನೆ. ಸೊ ಅದರ ಜೊತೆ ಜೊತೆಗೆ ಈಗ ಬದಲಾದಂಥ ರಾಜಕೀಯ ಸನ್ನಿವೇಶದಲ್ಲಿ ದೇವೇಗೌಡರು ಕೇಂದ್ರದಿಂದ ತಂದಂಥ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ, ಈ ರಾಜ್ಯದ ನೀರಾವರಿ ಸಚಿವರಾಗಿ, ನಂತರ ಈ ದೇಶದ ಪ್ರ ಕೆಲವೇ ತಿಂಗಳ ಕಾಲ ಪ್ರಧಾನಿಗಳಾದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಹಾಸನ ಜಿಲ್ಲೆಯ ಭೂಪಟವನ್ನು ನಾವು ಗಮನಿಸಿದರೆ, ನಾವು ವಿದ್ಯಾರ್ಥಿಯಾಗಿದ್ದಾಗ ಬೆಂಗಳೂರಿನ ಯಲಹಂಕದಿಂದ ಹಾಸನ ಜಿಲ್ಲೆಗೆ ಬಂದರೆ ನಾವು ಸನ್ಮಾನ್ಯ ಗೊಮ್ಮಟೇಶ್ವರ ಮೂರ್ತಿ ನೋಡಿವೆ, ಬೇಲೂರು ನೋಡಿವೆ, ಹಳೇಬೀಡು ನೋಡಿವೆ, ಮತ್ತು ಈ ಪ್ರದೇಶದಲ್ಲಿ ಮಾಲೇಕಲ್ಲು, ಕೋಡಿಮಠ ಅಲ್ಲಿ ಈಗ ತಾನೇ ನಾನು ಕೋಡಿಮಠದ ಸ್ವಾಮಿಗಳ ಆಶೀರ್ವಾದ ಅಂತ ಒಂದು ಬಂದೆ. ನಾನು ಆದರೆ ಬಂದಾಗ ನಾನು ಇಲ್ಲಿಗೆ ಬರಬೇಕಾಯಿತು, ಈ ಮಾರ್ಗವಾಗಿ ಬೆಂಗಳೂರು ಹೋಗ್ತಾ ಇದ್ದೆ. ಯಾಕೆಂದರೆ ನಿನ್ನೆ ನಮ್ಮ ರಾಜ್ಯದ ಧರ್ಮಕ್ಕೆ ಹೆಸರಾದಂಥ ಧರ್ಮಸ್ಥಳದಲ್ಲಿ ಒಂದು ಸತ್ಯಯಾತ್ರೆ ಇತ್ತು. ಆ ಕಾರ್ಯಕ್ರಮ ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೀತು. ಅದರಲ್ಲಿ ಭಾಗವಹಿಸಿ ನನ್ನ ಎಲ್ಲ ಮಿತ್ರರ ಜೊತೆ ನನ್ನ ರಾಜ್ಯದ ಪ್ರ ಸೇವಾದಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಅವರಿದ್ದಾರೆ, ನಮ್ಮ ಯಲಹಂಕ ಹೋಬಳಿ ಪಕ್ಷದ ಅಧ್ಯಕ್ಷರಾದಂಥ ಸುರೇಶ್ ಅವರಿದ್ದಾರೆ, ಸೊ ನಮ್ಮ ಯಲಹಂಕದ ಸೇವಾದಳ ಅಧ್ಯಕ್ಷರಾದಂಥ ಗೋಪಾಲ್ ಗೌಡರಿದ್ದಾರೆ, ಬೆಂಗಳೂರು ಜಿಲ್ಲೆ ಸೇವಾದಳದ ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರಿದ್ದಾರೆ. ಇನ್ನು ಭಾಳಷ್ಟು ಜನ ಮಿತ್ರರ ಜೊತೆ ಎಲ್ಲ ಭಾಗವಹಿಸಿ ಬರುವಾಗ ನಾವು ಮಾತ್ರ ಜೊತೆಯಲ್ಲಿ ಬರುವಾಗ ನಾನು ಇಲ್ಲಿ ಬರಬೇಕಾಗಿ ಬಂತು. ಸೊ ಇಲ್ಲಿ ಇಲ್ಲಿನಲ್ಲಿ ಸ್ವಲ್ಪ ಕಾಲ ನಾನು ಇಲ್ಲಿ ಒಳಗಡೆ ಬಂದು ಹೋಗುವಾಗ ತಮ್ಮ ಭೇಟಿ ಆಯಿತು. ನಾನು ಬಾಗಿಲಲ್ಲಿ ಬರುವಾಗಲೇ ಇಲ್ಲಿ ಪತ್ರಕರ್ತರ ಸಂಘ ಇತ್ತು. ಅಲ್ಲಿ ನನ್ನ ಗೆಳೆಯ ಎಲ್ಲ ಪತ್ರಕರ್ತರ ಸಂಘದಲ್ಲಿರುವಾಗ ನಾನು ಅವ್ರಿಗೆ ನಮಸ್ಕಾರ ಮಾಡಿದೆ. ಮೊದಲು ನಾನು ಭಾಳ ಸರಿ ಶಿವಮೊಗ್ಗದ ಉತ್ತರ ಕನ್ನಡಕ್ಕೆ ಹೋಗುವಾಗ ನಾನು ಇಲ್ಲಿ ಬಂದಾಗ ಎಲ್ಲರೂ ಭೇಟಿ ಆಗ್ತದೆ, ನಿಮ್ಮನ್ನೆಲ್ಲ ನೋಡಿರೋದಲ್ಲ. ಸೊ ನಾನು ರಸ್ತೆನಲ್ಲಿ ನಿಂತು ಮಾತಾಡೋದು ಬೇಡ ಅಂತೇಳಿ ನಾನು ಇಲ್ಲಿ ಒಳಗಡೆ ಬಂದು ನಿಮ್ಮ ಜೊತೆ ಮಾತಾಡ್ತೀನಿ, ಕ್ಷಮಿಸಬೇಕು. ಇದೇನು ಅಧಿಕೃತ ಪತ್ರಿಕಾಗೋಷ್ಠಿ ಅಲ್ಲ. ಸೊ ಜೊತೆಗೆ ನಾನು ಹೇಳ್ತಾ ಇದ್ದೆ ಅಭಿವೃದ್ಧಿ ವಿಚಾರ. ಯಾಕಂದರೆ ರಾಜ್ಯದ ಅಭಿವೃದ್ಧಿ ವಿಚಾರ ಮಾತಾಡೋಕೆ ನಾವು ಎಲ್ಲೇ ಆಗಲಿ, ಯಾವುದೇ ಸ್ಥಳದಲ್ಲಾಗಲಿ, ಯಾವುದೇ ಪ್ರದೇಶದಲ್ಲಾಗಲಿ, ಯಾರ ಮುಂದೆನೇ ಆಗಲಿ ಏನು ಸಂಕೋಚ ಏನಿಲ್ಲ. ಯಾಕಂದರೆ ನಮ್ಮ ಪಕ್ಷಕ್ಕೆ ಆರೋಪಗಳ ಹೊರೆ ಇಲ್ಲ, ನಮ್ಮ ಪಕ್ಷಕ್ಕೆ ಹಗರಣಗಳ ಹೊರೆ ಇಲ್ಲ, ನಮ್ಮ ನಾಯಕರಲ್ಲಿ ಎಲ್ಲೂ ಜೈಲಿಗೆ ಹೋಗಲಿಲ್ಲ, ನಮ್ಮ ನಾಯಕರ ಮೇಲೆ ಆರೋಪಗಳ ಮೇಲೆ ಎಲ್ಲೂ ಬಂಧನಕ್ಕೊಳಗಾಗಲಿಲ್ಲ. ಇವೆಲ್ಲ ಕೆಲವು ನಿದರ್ಶನಗಳನ್ನು ಎಂಬತ್ತ್ಮೂರರಿಂದ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಗಂಟೆ ನೋಡಿದರೆ ಈಗ ರಾಜ್ಯದಲ್ಲಿ ಅಭಿವೃದ್ಧಿ ಭಾಳ ಹಿನ್ನಡೆಯಾಗಿದೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳು ಅಂತ ಏನು ನೋಡ್ತಾ ಇದ್ದಾರೆ, ಆ ಗ್ಯಾರಂಟಿ ಯೋಜನೆಗಳು ಎಷ್ಟು ದಿನ ಗ್ಯಾರಂಟಿ ಇದ್ದಾವೆ ಅಂತೇಳಿ ಸರ್ಕಾರದಲ್ಲಿರೋ ಮಂತ್ರಿಗಳಿಗೆ ಗ್ಯಾರಂಟಿ ಇಲ್ಲ ಅಂತ ಆ ಮಂತ್ರಿಗಳು ಭಾಳಷ್ಟು ಮಾತಾಡ್ತಾರೆ.
ಆ ಮಂತ್ರಿಗಳೇ ಮಾತಾಡ್ಕೊತಾರೆ. ಸೊ ಒಬ್ಬರಿಗೆ ಒಬ್ಬರ ಮಧ್ಯೆ ಸಮನ್ವಯ ಇಲ್ಲ. ನೋಡಿ, ಉಪಮುಖ್ಯಮಂತ್ರಿಗಳು ಒಂದೇ ಹೇಳಿಕೆ ಕೊಟ್ಟರೆ ಉಪಮುಖ್ಯಮಂತ್ರಿಗಳು ಒಂದೇ ಹೇಳಿಕೆ ಕೊಡ್ತಾರೆ. ಮುಖ್ಯಮಂತ್ರಿಗಳ ನಿಲುವು ಉಪಮುಖ್ಯಮಂತ್ರಿಗಳ ನಿಲುವು ಭಾಳ ಸರಿ ವಿಭಿನ್ನವಾಗಿರ್ತವೆ. ಭಾಳಷ್ಟು ಹಿರಿಯ ಮಂತ್ರಿಗಳೇ ಆ ಸರ್ಕಾರದ ಯೋಜನೆಗಳ ಬಗ್ಗೆ ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ. ಸನ್ಮಾನ್ಯ ಶ್ರೀ ಖರ್ಗೆ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ನೂರೈವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಇವತ್ತು ಕಾಂಗ್ರೆಸ್ ಪಕ್ಷ ಸಮರ್ಥವಾದಂಥ ನಾಯಕತ್ವವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ ಅಂತ. ಕರ್ನಾಟಕ ಒಂದೇ ಅಲ್ಲ, ಅವ್ರದೇ ಪಕ್ಷದ ಪಕ್ಕದ ರಾಜ್ಯದ ತೆಲಂಗಾಣದ ಮುಖ್ಯಮಂತ್ರಿ ರೆಡ್ಡಿಯವರು ಮೊನ್ನೆ ಹೇಳ್ತಾರೆ, ಗ್ಯಾರಂಟಿ ಯೋಜನೆಗಳನ್ನು ತಂದು ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಫಿನಿಶ್ ಆಗಿದೆ. ಸೊ ಪಂಜಾಬಲ್ಲಿ ಇದೇ ರೀತಿ, ದೆಹಲಿನಲ್ಲಿ ಇದೇ ರೀತಿ ಇದೆ. ಸೊ ಎಲ್ಲ ರಾಜ್ಯಗಳಲ್ಲೂ ಗ್ಯಾರಂಟಿ ತಂದ ರಾಜ್ಯದ ಅಭಿವೃದ್ಧಿನೇ ಗ್ಯಾರಂಟಿ ಇಲ್ಲ ಅಂತ ತೆಗೆದಾಕ ಕೊಟ್ಟರೆ ಕರ್ನಾಟಕದ ಪರಿಸ್ಥಿತಿಯೂ ಅದಕ್ಕೆ ಭಿನ್ನವಾಗಿರೋದಿಲ್ಲ. ಅದರಿಂದ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಇಲ್ಲಿಂದ ವಿನಂತಿ ಮಾಡ್ಕೊತೇನೆ, ದಯಮಾಡಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ರಾಜ್ಯದ ಜನರ ತೆರಿಗೆ ದುಡ್ಡನ್ನು ವಿನಿಯೋಗಿಸಿ ಇತರೆ ಯೋಜನೆಗಳನ್ನು ಕಡೆಗಣಿಸಬೇಡಿ. ನಂಬರ್ ಒನ್, ಬರೀ ಗ್ಯಾರಂಟಿಗಳ ಘೋಷಣೆಗಳ ಮಧ್ಯೆ ಈ ದೇಶನ ನಡೆಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಬಹಳಷ್ಟು ರಾಜ್ಯಗಳು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಂಬರ್ ಟು, ಜೊತೆಗೆ ನಾನು ಸಂಘಟನೆ ವಿಚಾರ ಭಾಳಷ್ಟು ವಿಚಾರಗಳಿದೆ. ಮುಂದಿನ ದಿನಗಳಲ್ಲಿ ನಾನು ಬಂದಾಗ ಅಧಿಕೃತವಾಗಿ ಪತ್ರಿಕಾಗೋಷ್ಠಿಗಳಲ್ಲಿ ಹೇಳ್ತೇನೆ. ಸೊ ಅದರ ಜೊತೆ ಜೊತೆಗೆ ನಮ್ಮ ಪಕ್ಷದ ಸಂಘಟನೆ ವಿಚಾರವನ್ನು ನಾನು ಹೇಳೋದಕ್ಕೆ ಇಷ್ಟಪಟ್ಟರೆ, ದೇವೇಗೌಡರ ಆಶೀರ್ವಾದದಿಂದ ಹುಟ್ಟಿದ ನಮ್ಮ ಪಕ್ಷ, ಕುಮಾರಣ್ಣವರು ರಾಜ್ಯಾಧ್ಯಕ್ಷರು, ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರು ಇರೋದ್ರಿಂದ, ಸೊ ದೇವೇಗೌಡರು ಇಳಿ ವಯಸ್ಸಿನಲ್ಲೂ ತೊಂಬತ್ತೇಳರ ವಯಸ್ಸಿನಲ್ಲೂ ಈ ರಾಜ್ಯಕ್ಕೆ ಸಂಬಂಧಪಟ್ಟ ನೀರು, ನದಿ ಅಭಿವೃದ್ಧಿ, ರೈಲ್ವೆ ಯೋಜನೆಗಳ ಬಗ್ಗೆ ಪಾರ್ಲಿಮೆಂಟಲ್ಲಿ ಹೆಚ್ಚಿಗೆ ಇರ್ತಾರೆ. ಅವರು ರಾಜ್ಯದಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಅವರಿಗೆ ಸ್ವಲ್ಪ ವಿಶ್ರಾಂತಿ, ಇನ್ನೂ ಹೆಚ್ಚಿನ ಸ್ವಲ್ಪ ವಿಶ್ರಾಂತಿ ಅವಶ್ಯಕತೆ ಇದೆ. ಕುಮಾರಸ್ವಾಮಿಯವರು ಸನ್ಮಾನ್ಯ ಶ್ರೀ ಮೋದಿಯವರ ಜೊತೆ ಮೋದಿಜಿಯವರ ಜೊತೆ ಎನ್ ಡಿ ಎನಲ್ಲಿ ಭಾಗಿಯಾದಾಗ ಈ ರಾಷ್ಟ್ರದ ಬಲಿಷ್ಠ ಖಾತೆಗಳು ಬೃಹತ್ ಅಭಿವೃದ್ಧಿ ಮತ್ತು ಸ್ಟೀಲ್ ಯೋಜನೆಗಳನ್ನು ಕೊಟ್ಟಿರೋದ್ರಿಂದ ಆ ಯೋಜನೆಗಳ ಪ್ರಕಾರ ಈ ಪಕ್ಕದಲ್ಲಿರ್ತಕ್ಕಂಥ ಭದ್ರಾವತಿಯ ಪುನಶ್ಚೇತನ ಕೈಗೆತ್ತಿಕೊಂಡಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ನಂತರ ಅದೊಂದು ದೇ ರಾಜ್ಯದ ಪ್ರತಿಷ್ಠಿತ ಸಂಸ್ಥೆ ಆಗಿತ್ತು. ಆ ಭಾಗದಲ್ಲಿ ವೈಜಾಗ್ ಆಂಧ್ರ ಪ್ರದೇಶದ ಜನ ಇವತ್ತು ಕ್ಷೀರಾಭಿಷೇಕ ಮಾಡ್ತಾರೆ ಕುಮಾರಸ್ವಾಮಿ ಅವರಿಗೆ. ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನು ಅಲ್ಲಿ ದಾನವಾಗಿ ಕೊಡ್ತಾರೆ. ಸೊ ಅದರ ಜೊತೆ ಜೊತೆಗೆ ಇಡೀ ಜಗತ್ತಿನ ಯಾವುದೇ ಟೈಮ್ ಟವರ್ಗಳಲ್ಲಿ ನಾವು ನೋಡಿದ್ರೆ ಗಡಿಯಾರದ ಟವರ್ಗಳಲ್ಲಿ ಎಚ್ ಎಂ ಟಿ ವಾಚನ್ನು ನಾಮಫಲಕ ವಾಚ್ ಸಿಗ್ತದೆ. ಅವು ತುಮಕೂರಲ್ಲಿ ಮತ್ತು ಬೆಂಗಳೂರಲ್ಲಿ ಮುಚ್ಚೋಗೋ ಪರಿಸ್ಥಿತಿ, ಮುಚ್ಚೋಗಿದ ಬಹುತೇಕ. ಅದರ ಪುನಶ್ಚೇತನಕ್ಕೆ ಮತ್ತು ಈ ರಾಜ್ಯವನ್ನು ಕೈಗಾರಿಕೆ ಅಭಿವೃದ್ಧಿನಲ್ಲಿ ಮೊದಲನೇ ಸ್ಥಾನಕ್ಕೆ ತರಬೇಕು ಮೋದಿಜಿಯವರ ಮಾರ್ಗದರ್ಶನ ಮತ್ತು ಸಹಕಾರದಲ್ಲಿ ಅಂತ.
ಕುಮಾರಸ್ವಾಮಿಯವರು ದೇವೇಗೌಡರ ಕಲ್ಪನೆ ಇರೋದ್ರಿಂದ ಬಹಳಷ್ಟು ಕೈಗಾರಿಕೆಗಳು ಕರಗತಾಗ್ತವೆ. ಇನ್ನೂ ಬಾಕಿ ಇರತಕ್ಕಂಥ ಯೋಜನೆಗಳು ಪೂರ್ತಿ ಆಗಬೇಕಾದ್ರೆ ಆ ಪಕ್ಷ ಬಲಪಡಿಸಬೇಕು ಅನ್ನೋ ವಿಚಾರಗಳಿರೋದ್ರಿಂದ ನಮ್ಮ ಪಕ್ಷದ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿಯವರು ಈಗ ಆ ಕುಮಾರಸ್ವಾಮಿಯವರಿಗೆ ಸಮಯ ಉಳಿಸಿಕೊಡೋದು ಮತ್ತು ದೇವೇಗೌಡರಿಗೆ ಸ್ವಲ್ಪ ವಿಶ್ರಾಂತಿನ ಒದಗಿಸಿಕೊಡೋದಕ್ಕೋಸ್ಕರ ಎಲ್ಲ ನಾಯಕರುಗಳ ಸಾಮೂಹಿಕ ನಾಯಕತ್ವದಲ್ಲಿ ಇಡೀ ರಾಜ್ಯದಂಥ ಸಂಘಟನಾ ಪ್ರವಾಸ ಮತ್ತು ಸದಸ್ಯತ್ವ ನೋಂದಣಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಸೇವಾದಳ ದೇವೇಗೌಡರ ಕಲ್ಪನೆಗಳನ್ನು ಸಾಕಾರಗೊಳಿಸೋದಕ್ಕೆ ನಮ್ಮೆಲ್ಲ ಸೇವಾದಳ ಕಟಿಬದ್ಧವಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಇಡೀ ರಾಜ್ಯದಾದ್ಯಂತ ನಾವು ಎರಡನೇ ಹಂತದ ಸೇವಾದಳ ಸಮುದ್ರದ ಪ್ರವಾಸನ ಹಮ್ಮಿಕೊಂಡಿದ್ದೀವಿ. ಆ ನಿಮಿತ್ತನೇ ನಿನ್ನೆ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ನೆಲ ಮುಗಿಸಿ ಇವತ್ತು ಹಿಂಗೆ ಬರ್ತೀವಿ. ಧರ್ಮಸ್ಥಳ ಕಾರ್ಯಕ್ರಮ ಮುಗಿಸಿ ಇವತ್ತು ಹಿಂಗೆ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಸಮರ್ಥ ಸೇವಾದಳವನ್ನು ದೇವೇಗೌಡರು ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಮತ್ತು ನಿಖಿಲ್ ಕುಮಾರಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಕಟ್ಟದೆ.